ಹಾಯ್, ಗುಡ್ ಈವ್ನಿಂಗ್ ಮಾತೆರ್ಗ್ಲ. karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತನ ಹನ್ನೆರಡುವರೆ. ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಕಾಣಿರ್ದಿಂಚ ಎಡಿಟಿಂಗ್ ಒಂದು ಪೂರ ಆಂಡ್. ಸೊ ಅಂಚ ಇತ್ತೆ ಟೈಮ್ ತಿಕ್ಕಂಡು. ಟೈಮ್ ಪಂಡ ಕಾಣಿರ್ದಿಂಚ ಬೇಲೆ ದಾಲ ಮಲ್ದಿಜ್ಜಿ, ಜಸ್ಟ್ ಇಂಚೆನೆ ಪಿಕ್ಚರ್ ತೂವೊಂದೆ ಕುಲ್ಲೊಂದಿನಿ. ಯಾನ್ ಕಾಣೆ ಬೇಲೆ ಮಲ್ಪುನ ಏಪ ಗೊತ್ತುಂಡೆ? ಗಹನ್ ಗಹನ್ ಪೋಯ್ ಬೊಕ್ಕ ಎಂಕ್ ಬೇಲೆ ಮಲ್ಪರೆ ಮನಸ್ಸೇ ಆಪುಜಿ. ಗಹನ್ ಪೋರ್ ದುಂಬು ಯಾನ್ ಪೂರ ಬೇಲೆ ಮಲ್ತ್ ದಾವೊಡು. ಐದು ಬೊಕ್ಕ ಯಾನ್ ಬೇಲೆ ಮಲ್ಪರೆ ಎಂಕ್ ಉದಾಸೀನನೆ. ಸೊ ಅಂಚಾದ್ ಇನಿ ದಾಲ ಬೇಲೆ ಮಲ್ದಿಜಿ. ದಾಯೆ ಪಂಡ ನುಪ್ಪುಲ ಕಾಣೆ ಆತಡ್, ಕಜಿಪುಲ ಉಂಡು ಮಧ್ಯಾಹ್ನ ತಕ್ಕ. ಸೊ ಇತ್ತೆ ಯಾನ್ ದಾಯೆ ಬೈದಿನಿ ಪಂಡ, ಒಂಜಿ ಈತ್ ಕಂಚಲ ಕೊರ್ತೇರು ಕಂದೇರು ಮುರಣಿ ಪಾಪ. ಸೊ ಐನೊಂಜಿ ಪಾಪ ಅರೆಗೋಸ್ಕರ ಮಲ್ಪುಗಂದ್ ಕಂಚಲ ನೀರ್ಡ್ ಪಾಡ್ದೀತೆ. ಒಂಜಿ ಎಲೆನ್ಮ ಕಂಚಲ ಇತ್ತುಂಡು, ಐಟ್ ಒಂಜಿ ರಡ್ಡ್ ಪುರಿ ಅಂಚ ಚೂರು ಅರೆಗ್ ತಕ್ಕ ಮಲ್ಪುಗಂದ್ ಪಾಪ ಇಷ್ಟಡ್ ಕಂದಿತ್ತೇರು. ನಾ ದಕ್ಕದೆ ಹಾಳಾಪುಂಡು, ಅಂಚ ಐಕೋಸ್ಕರ ಅರೆಗ್ ಇಷ್ಟ ಅಂದ್ ಇತ್ತೆ ಮಲ್ತೊಂದುಲ್ಲೆ. ಅಂಚ ಟೊಮೆಟೊ ನೀರುಳ್ಳಿ ಪೂರ ಮೂರ್ದಿ ಒಂದು ಮೂರ್ದೀತೆ. ಓಕೆ, ಕೋಡೆ ಬ್ಲಾಗ್ ಪಾಡ್ದಿಜ್ಜಿ ದಾಯೆ ಪಂಡ ಮುರಣಿದ ಫಂಕ್ಷನ್ದ ಕೋಡೆ ವಿಡಿಯೋ ತುಪ್ಪುನ ಬೇಲೆ, ಒಂಜಿ <laughs> ತಮ್ಮು ವಿಡಿಯೋ ತುಪ್ಪುನ ಬೇಲೆ. ಅಲ್ಪ ಎಡಿಟ್ ಮಲ್ಪರೆ, ಮುಲ್ಪ ಎಡಿಟ್ ಮಲ್ಪರೆ, ಒರ ಇನ್ಸ್ಟಾಗ್ರಾಮ್ ಪಾಡ್ರೇನು, ಒರ ಯೂಟ್ಯೂಬ್ ಪಾಡ್ರೇನು, ಒರ ಎಂಕೆ ವಿಡಿಯೋ ತೂಯರೆಂಡು, ವಿಡಿಯೋ ತೂಯರೆಂಡು. ಸೊ ನಮ್ಮ ವಿಡಿಯೋ ನಮ್ಮ ಎಂಚ ಮಲ್ದಂದು ಅವೇನೇ ತೂಪಿನ ಬೇಲೆ. ಕಾಂಡೆಡ್ದು ಭಯ ಮುಟ್ಟ ಏತ್ ಜನ ತೂಯೆರ್, ಸ್ಟೇಟಸ್ ಏತ್ ಜನ ತೂಯೆರ್, ಯೂಟ್ಯೂಬ್ ಏತ್ ಜನ ತೂಯೆರ್ ಪನ್ಪಿನ ಅವೇ ಬೇಲೆ ಕಾಂಡೆಡ್ದು ಭಯ ಮುಟ್ಟ. ಸೊ ಕೋಡೆಲ ಅಂಚೆನೆ ಒಂಜಿ ಬೇಲೆ ಆತಿಜಿ. ಅಂಚ ಕೋಡೆ ಬೊಕ್ಕ ಸುಸ್ತುಲ, ಕೋಡೆ ಫುಲ್ಲು ಸುಸ್ತು. ಮುರಣಿಗ ಪತ್ತರ ಗಂಟೆ ಆತನ್ ಬನ್ನಾಗ ಇಲ್ಲಾಗ. ಅಂಚಾದ್ ಕೋಡೆ ಫುಲ್ಲು ಸುಸ್ತು. ಕಾರ್ ಕುತ್ತು ನೆಟ್ ಪಂಡ ಹೀಲ್ಸ್ದ ಚಪ್ಪಲ್ ಪಾಡ ಮೂತಿನಿ. ಅವು ಕಾರ್ದ ಅಡಿ ಅವು ಹೀಲ್ಸ್ ನಮಕ್ ಜಾಸ್ತಿ ಪೊರ್ತು ಉಂತೆರೆ ಆಪುಜಿ ಹೀಲ್ಸ್ ಪಾಡ್ದು. ಸೊ ಪಂಡ ಯಾನ್ ಏಪಲ ಫ್ಲ್ಯಾಟೇ ಪಾಡು ಚಪ್ಪಲ್, ಹೀಲ್ಸ್ ಚಪ್ಪಲ್ ಪಾಡ್ದಿನಿ. ಸೊ ಜಾಸ್ತಿ ಉಂತು ಉಂತುದು ಕಾರ್ದ ಫುಲ್ಲು ಅಡಿ ಬ್ಯಾಕ್ ಸೈಡ್ ಫುಲ್ ಪುಡದುಂಡು. ಅಂಚ ಉಂತು ಉಂತುದು ಫುಲ್ಲು ಕಾರ್ ಬೇನೆ ಕೋಡೆ. ಸೊ ಇನಿ ಒಂತೆ ಸರಿ ಆಂಡ್. ಪಾಪ ಗಹನ್ ಕೋಡೆ ಸ್ಕೂಲು ಪೋತೆ. ಯಾನೊರ ಎನ್ನಿಯ ಕಡಪುರ್ನ ಬೊರ್ಚಿ ಬಂದು ಬೊಕ್ಕ ಕೂಡ ನೋಟ್ಸ್ ಇನ್ಕಂಪ್ಲೀಟ್ ಆಪಿನಿ ಕೂಡ ಎಂಕ್ ಅವು ಫುಲ್ ಸ್ಟ್ರೆಸ್ ಆಪುಂಡು. ಸೊ ಅಂಚ ಕಡಪುಡಿಯೆ. ಓಕೆ, ಇನ್ನಿತ ವ್ಲಾಗ್ ಡೈಲಿ ವ್ಲಾಗ್ ನನ್ನ ಶೇರ್ ಮಲ್ಪುವೆನ್. ಓಕೆ, ರಪ್ಪ ಅವರ ಕಂಚಲ ಕಜಿಪ್ ಮಲ್ತ್ ದೆಪ್ಪುವೆ. ದಾಯೆ ಪಂಡ ಎಂಕ್ ಇಷ್ಟ ಇಜ್ಜಿ. ಸೊ ಶೇರ್ ಮಲ್ತ್ ಬರ್ಲೆ ಎಂಕ್ ಮನಸ್ಸು ಇಜ್ಜಿ. ಎಂಚ ಆಪುಂಡ ಪಂಡ ಟೇಸ್ಟ್ಲ ಎಂಕ್ ತೂವರೆ ಇಷ್ಟ ಇಜ್ಜಿ. ಸೊ ಅಂಚಾದ್ ಯಾನೊಂಜಿ ರಪ್ಪ ಕಂಚಲ ಕಜಿಪಾದ್ ತಿಕ್ಕುವೆ. ಎನ್ನ ಕಂಚಲದ ಕಜಿಪು ರೆಡಿ ಆಂಡ. ನಿಜವಾದ ಎಂಕ್ ಗೊತ್ತುಜಿ, ಟೇಸ್ಟ್ ಪೂರ ಯಾನ್ ತೂತಿಜಿ. ಎಂಚ ಆತುಂಡು ಉಪ್ಪು ಖಾರ ಪೂರ ದಾಲ ತೂತಿಜಿ. ಸೊ ಮೇರ್ ಬತ್ತದೆ ಪನೊಡು ಒಂದು ಬೇಯ್ತನಂದ್ಲ ಗೊತ್ತುಜ್ಜಿ. ನೀರು ಆಜಿ ಒಕ್ಕ ಯಾನ್ ಮಸಾಲ ಪೂರ ಪಾಡಿಯೆ. ಬೊಕ್ಕ ಎನ್ನ ಮುಲ್ಪ ಬಸಳೆ ಕೋಡೆದ ಕಜ್ಜಿಪು ಬಸಳೆ. ಸೊ ಮಧ್ಯಾಹ್ನ ತಕ್ಕ ಯಾವು ಎಂಕ್ಲ ಮೇರೆಗ್ಲ ಬಯ್ಯಗ್ ಕೂಡ ಬೇತನೆ ಮಲ್ಪೊಡಾಪುಂಡು. Hi hi, how are you?
ಓವರಿ ಓವರಿ.
ಇದೆಂತ ತೊಟ್ಟೆಯಲ್ಲಿ? ನಂಗ?
ಕಾಪು ಜೊತೆ.
ನಂಗ?
ವೆಜ್ ಆಪು ಜೊತೆ.
ಏ ಹಬ್ಬಿ, thank you so much. ಅವಂದು ಮಿಕ್ಸ್ ಕೊಡ್ತಾರಾ? ಹಾಂ, ಏತು ದಿನ ಏತು ದಿನ ಅಂಡ್ ಹಾಂ.
ನೆನಪಾಪುಜಿ ಮಾರೆ ವಾಡಿಟ್ಟುಂಡದ ಸೀಟ್ದ.
ದಾಯಗ್ ಈರೆಗ್ ಅಲ್ಪ ನೆತ್ತ ಡ್ಯಾಶ್ ಬೋರ್ಡ್ದ ಮಿತ್ತ ದಿಯರ ಪೂಜಾ.
ಡ್ಯಾಶ್ ಬೋರ್ಡ್ ಆತ್ ಮಲ್ಲ ಓದಿತ್ತು.
ಹಾಂ.
ಡ್ಯಾಶ್ ಬೋರ್ಡ್ ದಿಯರ ಹಾಕೊಂಡು.
ಬೊಕೆಂಚ?
ಧೂಳು ಬತ್ತು ಬರ್ತುಂಡು.
ಏನಣ್ಣ ಮಲ್ತಾರ ಪೂರಾ?
ಪೂರಾ ಉದ್ಯಮ.
ಉದ್ಯಮ ಕಾರ್ಡ್ ತುಕ ತುಚ್ಪಾಕ ಇಂಚ ಉದ್ಯಮ್ ರಿಜಿಸ್ಟರ್ಡ್ ಸರ್ಟಿಫಿಕೇಟ್, ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ದಾಯಗಿ ಏನಕ್ಕೆ ಅವು?
ಬಿಸ್ನೆಸ್ ಒಂದು ತಜಪ.
ಏರ್ನ ಬಿಸ್ನೆಸ್? ಓ ಏರ್ನ ಬಿಸ್ನೆಸ್?
ಎನ್ನ ಬಿಸ್ನೆಸ್ ಅಂತ ತಜಪ.
ಇರ್ನ ಬಿಸ್ನೆಸ್ಸು?
ಬೇಲೆ ಮಲ್ತೊಂದುಲ್ಲೆ.
ಬೊಕ್ಕ ನನಗೇನ ಪೂರ ಅವಡು?
ನನ್ನ ಸ್ಟೇಟ್ಮೆಂಟ್.
ಹಾಂ.
ಅಟೆಸ್ಟ್ ಮಾಡ್ಬರಂದು ನಾನು ಅವು.
ಓ ಅಟ್ಯಾಚ್ಮೆಂಟ್ ಬೇರೆ ನಾಲ್.
ಅಟ್ಯಾಚ್ ಅಟೆಸ್ಟ್.
ಅಟೆಸ್ಟ್ ಏನು ಅಟೆಸ್ಟ್?
ಇನ್ನು ಮನ್ಪರ ಇನ್ನೊಂದು ಮಕ್ಕಳೇರ್ನ.
ಏ ನನ್ನದ ಬೇಲೆಂಡಿ, ನನ್ನದ ಬೇಲೆಂಡು ಬ್ಯಾಂಕ್ದ ಹಾಂಡ ಆತೇನಾ?
ಸ್ಟೇಟ್ಮೆಂಟ್ ಚಂದ ಕಡಪುಟ್ರೆ.
ಹಾಂ, ಆತೆ. ಓಕೆ, ಹಿಂಗೆ ಹಬ್ಬಿ ಪಪ್ಪ ಎರಡು ಪೀಸ್ ಕಬಾಬ್ ಕಂದೀರಿ. ದಯ ಪಂಡ ಅರೆಗ್ ಕಂಚಾಲ ಉಂಡತಿ. ಸೊ ಅಂಚನೆ ಒಂಜಿ ಪೀಸ್ ಕೊರ್ಪೆರೆಗೆ ಏನು ಮಾತ್ರ ಅರೆಗೆ ಏನು ಕಂಚಲ ಮಲ್ದೆ ಅಂತ ಪಂಡ್ಯಾನ. ಸೊ ಎಂಕ್ ದಾಲಿಜ್ಜತೆ ಅಂಚದು ಅಪ್ಪ ಪತ್ತೊಂಬತ್ತೇರು ಗಂಜಿ ಮಲ್ದಿನಿ ಅನ್ಕಾಂಡೆ. ಬಸಳೆ, ಊರ್ದ ಬಸಳೆ ಮಸ್ತ್ ಲಾಗಿತ್ತನ. ಅಣ್ಣಗ್ ಏರ ಕೊಡ್ತಿನ್ಗೆ ಅಂಚದ ಅಣ್ಣೆ ಮಸ್ತ್ ಪತ್ತೊಂಬತ್ತಿತ್ತೇರು. ಅಂಚ ಎಂಕ್ಲೆಗ್ ಒಂತೆ ಕೊರಿಯರ್ಗೆ. ತರಕಾರಿ ಕೋಡೆ ಬಸಳೆ ಬೊಕ್ಕ ಪೀರೆ ಮನೋಲಿ ಬೊಕ್ಕ ಒಂಜಿ ಇತ್ತು ಲತ್ತನೆ ಈತ್ ಕೊರ್ದಿತ್ತೇರು. ಬಯ್ಯಗ್ ಬೇತನೆ ಕಜಿಪಾವೊಡು ನನ.
ಇದು ನನ್ನ ಪ್ಲೇಟ್. ಹೋಗುವ, ಊಟ ಮಾಡುವ. ಹೇಗಿದೆ ಕಂಚಲ? ಹಾಂ, ಶೋಕತನ ರಿಯಲಿ?
ಹ್ಞೂ. ಖಾರ ಕಮ್ಮಿ ಆಯ್ತು, ಉಪ್ಪು ಕಮ್ಮಿ ಆಯ್ತು.
ಕನ್ನಡಪ್ಪು ಯಾನ್ ತೂತಿಜ್ಜಿ.
ಅದಕ್ಕೆಂತ ಉಪ್ಪು ಕಮ್ಮಿ ಆಯ್ತು.
ಹಾಂ,
ಉಪ್ಪು ಕಮ್ಮಿ ಆಯ್ತು.
ಕನ್ನಡಪ್ಪು ಉಪ್ಪು ಕನ್ನಡ.
ಹ್ಞೂ. ಉಪ್ಪು ಎಂಚ ಪಾಡ್ದೆ?
ಇಂಚ ಮಿತ್ತಕ್ಕೆ ಪಾಡ್ದು ಮಿಕ್ಸ್ ಮಲ್ಪುನಪ್ಪ.
ಕನ ಒಂಚೂರು ನಾನು ತಿಂದ್ರೆ ನೀನು ಬೇಕು ನೀರು ಗೆತ್ತು ಪಾಡು.
ಈರು ಬಯ್ಯಾಗ ಮಲ್ದುವರೆ ಈರೆ ಪೊಕ್ಕಡೆ ಮಲ್ತಿನ ಅರೆ ಗೆಡ್ಡೆ ಆತಿಜಿಗೆ ಇತ್ತೆ ಬಂಡೇರು ಸೋಕಾತನಂದು.
ಅಂಚ
ಹಾಂ, ವಿಡಿಯೋ ಆಫ್ ಮಲ್ತಕ ಇಜ್ಜಿ ಬಂಡೇರು, ಎಡ್ಡೆ ಆತಿಜಿ ಬಂಡೇರು.
ಅವು ಬೊಕ್ಕ ಗೊತ್ತಾಯ್ತು ಕೈ
<laughs> ಕೈ ಪೇತನಿಗೆ.
ತಿನ್ನ ಗೊತ್ತಾಯ್ತು.
ಹ್ಞೂ, ತಿನ್ನ ಗೊತ್ತಾಯ್ತು ಗೀತೆ ಕೈ ಪೇತನಿಗೆ. ಹ್ಞೂ, ದಾದ ಅಲ್ಗುಂಡು ಆರೆ ಮಲ್ದುವೇರು ಅವೇ ಪನ್ಪಿನಿ. ಯಾನ್ ಟೇಸ್ಟ್ ತೂತಿಜ್ಜಿ ಯಾನ್ ಪಂತ್ವೆ ಅಂಚಲ್ಲದ. ಓಕೆ, ಒಣಸ್ ಮಲ್ಪಕ ಪಪ್ಪ ಕಬಾಬ್ ಬುಡ್ಸಿ ಕಬಾಬ್ ಬೋಡಯೇ. ಒಂಜಿ ತಿನ್ಲೆ, ಒಂಜಿ ತಿನ್ಲೆ.
ಹ್ಞೂ.
ದಾನೆ ದಾನೆ ಹೆಂಗೆ ಒಂಜಿ ಯಾವ ಬೋಡ ಬಲ್ಲೆ. ಅರೆ ಬೊರ್ಚಿಗೆ ಕಬಾಬು ಅವಿ ಟೇಕ್ ಒನ್ ಪ್ಲೀಸ್. ಅರ್ಧ.
ಐದು ರೂಪಾಯಿ ಐದು ರೂಪಾಯಿ.
ಹಾಂ. ಹ್ಞೂ, ಸೂಪರ್. ಓಕೆ, ಏನು ಒಣಸ ತಿಕ್ವೆ. ಗುಡ್ ಈವ್ನಿಂಗ್ ಮಾತ್ರೆಗ್ಲ. ಜೆತ್ತಲಾಕದಿತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಮಧ್ಯಾಹ್ನ ಜೆತ್ತಿಜಿನ ಸಮಾಧಾನ ಇಜ್ಜಿ, ಬಟ್ ಇತ್ತೆ ನಿದ್ರಣೇ ಬರ್ಪುಜಿ, ದಾದಂದ್ ಗೊತ್ತುಜ್ಜಿ. ಮಸ್ತ್ ಸಮಯ ಎಂಕ್. ಎನ್ನ ಕಣ್ಣನಿ ಪನ್ಪೇರು ಈ ಜೆಪ್ಪುವ ಈ ಜೆಪ್ಪುವ ಬಂದು ಅಂಚದಿತ್ತೆ ಅರ್ನ ಬಾಯಿ ಪಾತೆರನ ಏನನ ಗೊತ್ತುಜ್ಜಿ, ನಿದ್ರೆನೇ ಬರೊಂದಿಜ್ಜಿ. ಪೊಕ್ಕಡೆ ಜೆಪ್ಪುನು ಕಣ್ಣು ಮುಚ್ಚಿದ್. ಓಕೆ, ಗಂಟೆ ಆತನ ಮೂರುವರೆ. ಇತ್ತೆ ಗಹನಲ್ಲೇ ತಂದು ಬರ್ರೆ ಪೋಡು. ಬಟ್ ಇತ್ತೆ husband ಬರ್ಪೆ ಬಂಡೇರು. ದಾಯೆ ಪಂಡ ಎಂಕ್ಲೆ ಒಂಚೂರು ಬ್ಯಾಂಕ್ಡ್ ಬೇಲೆ ಉಂಡು. ಬ್ಯಾಂಕ್ ಪಂಡ ಲೋನ್ದ ಬ್ಯಾಂಕ್ ಅತ್ತು ಬೇತೆನೆ. ಅಂಚ ದಡೆ ಪೋದು ಬೊಕ್ಕ ಮೇನ್ ಅದು ಎಂಕ್ಲೆಗ್ ಇನಿ ಕನಕಿಜ್ಜಿ. ಕನಕ ಪಂಡ ಸುಮಾರು ಸಮಯ ಉಂಡು. ಮುರಣಿ ಕಂತು ಪಾಡ್ದತೆ ಎಂಕುಲು ಅಲ್ಪ ರಾಸಿ ಪಾಡ್ದಿತ್ತ ಮುರಣಿಯವರ ವ್ಲಾಗ್ಡ್ ಅಂತ ತುಷ್ಪಾಯೆ ಕರ್ತು ಕಂತದು ರಾಸಿ ಪಾಡ್ನ. ಸೊ ಅವು ಪೂರ ಖಾಲಿ ಆಂಡ್. ಮುರಣಿ ಮೂಜಿ ದಿನದಿಂಚ ಪಿರಾವುಡೆ ಕರ್ತದು ಒಂದು ಗಂಜಿ ಸೂ ಬೊಕ್ಕ ಬೆಂದುರು ಸೂ ಪಾಡೊಂದುಲ್ಲೆ. ಎನ್ನ husband ಪಾಪ ಚೌಲಿ ಮೀಯೊಂದುಲ್ಲೆರ್ ಮುರಾನಿರ್ದಿಂಚ. ಅಂಚಾದ್ ಯಾನ್ ಪಂಡೆ ಎಂತು ಇರ್ ಎಂತು ಇತ್ತೆ ನನ ನಾಲ್ ಗಂಟೆ ಹಿಡ್ದೊಕ್ಕ ಸರಿ ಮಲ್ಪರೆ ಬಾಡಿಗೆ ಆಪುಜಿ. ದಾಯೆ ಪಂಡ ಸುಮಾರು ಪೊರ್ತುಂಡು ಎಂಕಲ್ನ ಬೇಲೆ ಆನಗ. ಅಂಚಾದ್ ಕನಕ್ ಪತ್ತೊಂದು ಬರ್ಕಂದ್ ಪಂಡೆ. ಸೊ ಅಂಚಾದ್ ಕಾಲ್ ಕಮ್ಮಿ ನಾಲ್ಕು ಬರ್ಪೆರಿಗೆ ನಾಲ್ಕು ಗಂಟೆಗೆ ಗಹನನ್ ಸ್ಕೂಲು ಬುಡ್ದು ಎಂಕಲ್ನ ಬೇಲೆ ಪೂರ ಮುಗೀತದು ಬೊಕ್ಕ ಗಹ ಕನಕ್ ಪೋದು ಕನಕ್ ಪತ್ತೊಂದು ಬರ್ಪಿನಿ ಬಂದು. ಅಂಚ ಇತ್ತೆ ಅಡಿಗೆಲ ಆತಿಜಿ ಬಯ್ಯಗ್ ತೂವೊಡು ಏನಂದು ದೇವಸ್ಥಾನ ಪೋಯಿ ಪಂತೇರು. ಮುಂಡ್ಕೂರುದ ಜಾತ್ರೆ ಮಸ್ತ್ ಏತ್ ಒಂಜಿ ವಾರದನ ಜಾತ್ರೆ, ಒಂಜಿ ವಾರದನ ರಡ್ಡು ವಾರದನ ದಾದನ ಜಾತ್ರೆ ಆವೊಂದುಂಡು. ಬಟ್ ಎಂಕ್ಲೆ ಪೋಯೆರೆ ಎತ್ತೊಂದಿಜ್ಜಿ. ಸೊ ಇನಿ ಆಂಡ್ಲ ಪೋಯಿ, ಇನಿ ಲಾಸ್ಟ್ ಜಾತ್ರೆ ಅಂಚ ಇನಿ ಆಂಡ್ಲ ಪೋಯಿ ಪಂತೇರು. ತೂಕ ಮುರಂದಿಂಚ ಇಂದುವೆ ಬ್ಯುಸಿ ಆಂಡ್ ನಾಟಕದ ಬೊಕ್ಕ ಈ ಮಂಡಳಿದ ಫುಲ್ ಬ್ಯುಸಿ ಆಂಡ್. ಇನಿ ಆಂಡ್ಲ ಪೋಯಿ ಪಂತೇರು ತೂಕ. ಇಜ್ಜಿ ಬಲೆ ಬಲೆ ಇರೆಗ್ ಬೋವು ಗೋಣಿ ಗೊತ್ತಾಪುಜಿ.
ಕಣ ಪಾರ್ದಿನ ಇದ್ದದ್ದು.
ಹಾಂ
ನಮ್ಮ ಬೋಟಾರ ಬೋಡಿಗೆ.
ಅಂದ್ ಏನ ಬಂಗ್ಲೆ ಮುಗೇನು ಉಲೇವರೆ ಬೋಡಿಗೆ ಆಪುಂಡು ನಾಡೆರೆ ಯಾನ್ ಪೋಯೆ ಬೊಕ ಈರೆಗ್ ಸರಿ ಆಪುಜತ ಇಲ್ಲಿಯ ಮಲ್ಲ ಅಂದ ಐಕೆ ಯಾನ್ ಬೊಕ ಬುಡ್ನಿ. ಯಬ್ಬ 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 ಅಣ್ಣ ನೋಟ್ಸ್ ಬರೇನಾ ಕಂಪ್ಲೀಟ್ ಮಲ್ತಾನ ಬಾಕಿ ಬೇಡ ಅವನು. ಅಪ್ಪೋ ಏನ ನೋಟ್ಸ್ ಕೊಡ್ತಿತ್ತೇರಿಯ ಇನಿ? ಏನ ನೋಟ್ಸ್ ಕೊಡ್ತಿತ್ತೆ ಬರಾರ ಪೂರಾ? Very good. ಹಾ ಹಾ ದಾದಂದು ಪಾಡೊಂದುಲ್ಲೇರ ತೋರ್ನ.
ರಿಕ್ಷಾ ಮಾಡ್ತೀವಿ.
ಓ ನಿನ್ನ ಮುಸುಂಟ ಮಾರಾಯ ಗೊಬ್ಬೇರ ಇನಿ ನಾನು ಇಲ್ಲಡ್ಬೋದು ಗೊಬ್ಬರ ಹೆಜ್ಜಿ ಓದೋಡು ಬರೆಯೋಡು ಕೇಂಡ ನಮ್ಮಕ್ಕಿನಿ ಕನಕ ಬಾರಂಡಿಯಾ ಗಾನ. ಬಾ ಬಾ ಬಾ. ಹಾ ಏನ ಏನನ್ನಿ
ಮಾರಿ ಮಾರಿ.
ಗಮ್ಮತ್ ಮಾಡಿಷ್ಟು ಏನ
ಗಮ್ಮತ್ ಮಾಡಿ ಇಷ್ಟು.
ಭಯಂಕರ
ಏನೇ?
ಗಮ್ಮತ್ ಮಾಡಿಷ್ಟುಗೆ
ಕೋಪ ಕೋಪ.
ಕೋಪನಾ?
ಓಕೆ, ಎಂಕ್ಲೆಗ್ ಬ್ಯಾಂಕ್ಡ್ ಒಂತೆ ಬೇಲೆ ಇತ್ತುಂಡು. ಸೊ ಅಲ್ಪರ್ದ್ ಸೀದಾ ಸೈಬರ್ ಪೋದು ಸೈಬರ್ಡ್ಲ ಒಂತೆ ಬೇಲೆ ಇತ್ತುಂಡು. ಅವೆನ್ ಪೂರ ಮುಗಿತುದು ಗಹನಗ್ ಕರ್ಬ್ ಜ್ಯೂಸ್ ಬೋಡು ಪಂಡೆ, ಐನ್ ಪರ್ದ್ ಸೀದಾ ಬತ್ತ.
ಎಂಕಲ್ನ ಬೇಲೆ ಪೂರ ಮುಗಿತಾ ಮುಗಿತದ ಇತ್ತೆ ಸೀದಾ ಕನಕ್ ದಡೆ ಪೋಂದುಲ್ಲ. ಹ್ಮ್ ಕನಕ್ ಪೆಚ್ಚರೆ
ಏ ಅಮ್ಮ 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 ಡ್ರೆಸ್.
ಇಲ್ಲಡೆ ಪೋದ್ ಬರೋಡಾತ.
ಅಲ್ಲಾಡ ಮೀನು ಹ?
ಈದಲ ಪೆಚ್ಚೋಡುಂದಿ ಜಂಗುಲ್ ಪೆಚ್ಚು ಅವ.
ಅನ್ನ ಲಿಂಕ್ ಅನ್ನ.
ಲಿಲಿ ದಂಡೆ ಬರ್ಪೆತ್ತೆ ಎತ್ತೊಂಬಾರೆ ಪೋಡು. ಆ ಅತ್ತಿಗೆ ನಮಗೆ ಬ ಮೇರೆಗೆ ಎಲ್ಲ ತುಂಬ ಒಂದು ಸಮಾಧಾನ ಇಜ್ಜಿ. ಸೊ ಅಂಚಾದ್ ಆಯೆ ಬೋಡೆಗೆ ಅಂಚ ಪೋಯಿ ಆಯ್ನ್ ಲೆತ್ತೊಂಬರೆ ಪೋಯಿ ಫಸ್ಟ್.
ಅರೆ ಮುಂದದೆ.
ಬೊಕ್ಕ ನಮ್ಮ ಸೀದಾ ಕನಕ್ ಪೋಯಿ. ಏರು ಒಲ್ಲೆ ಮಿಂಟುಲಿ.
ಲಂಗ್.
ನೀರ್ ದೂರ ಇಲ್ಲಗ ಮಿಲ್ಗ.
ಹಾಯ್ ಮಿಲ್ಲುಗ್ they.
ಹೆಂಗ್ ಟೈಲರ್ ನಡೆ ಫೋನ್.
ಬಾಕಿಲೆಪ್ಪುಯ
ಮತ್ತೆ ಅಂಚ ನಡ್ತಾರಪ್ಪ.
ನಡ್ತಾರ ಪರ ಪಾಡ ಮಂಡ ಪೋಯಿ ಸ್ವಲ್ಪ ಚಪ್ಪುಲೆ.
ಟೈಲರ್ ನಡೆ ಪೋರುಂಟು.
ಏನ
ಬಲ್ಲ ಬಲ್ಲ ಬರ್ಪನ್ ಬಲ್ಲ
ಜನ ಜಾಸ್ತಿ ಸಂಖ್ಯೆ.
ಏನ ಬೇಲೆ?
ಬಲೆ ಬಲೆ.
ಖಾಲಿ ಒಂದು ಬ್ಲೌಸ್ ಪಲ್ಲರೆ ಕೊರ್ರೆ.
ಏ ಮಿಂಟುಲಿ ಇಂಗ್ಲ ಮಿಂಟುಲಿ ಇಂಗ್ಲ ಮಿಂಟುಲಿ. ಎಂಕ್ ಕೊಪ್ಪಲ ಪುಗ್ಗ ಅಪುಲಿ ಅಪುಲಿ ಎಂಕ್ ಕೊಪ್ಪಲದೆ ದಾನೆ ದಾನೆ
ಲೆಕ್ಕದೆ ಖಾಲಿ ಕೊರ್ದು ಬರ್ರೆ. ಆ ಯಾನ್ ಎಂಕ್ ಜಫರೆಂಡು.
ದಾನೆ ದಾನೆ ಮಗ ದಾನೆ. ಏಯ್ ಇಂಚ ಚೂಲೋಕೆ ನಾನು ಚಿನ್ಪಚ್ಚೆ ನಾನು ಚಿನ್ಪಚ್ಚೆ ಈ ಐನ್ ತಿನೋಚಿ ನರಕದೆ ಮೂಲ್ ತೂಲ ಹಾಯ್ ಪನ್ ಮಾತಿರೆಗ್ಲ. ಡ್ಯಾನ್ಸ್ ತೀಯರ ಕೇಳ್ನೆ, ಡ್ಯಾನ್ಸ್ ತೀಯರ ಮಾತಿರ್ಲ ಕೇಳ್ನೆ, ಡ್ಯಾನ್ಸ್ ತೀಯರ ಕೇಳ್ನೆಯಾ ಎಂಚಿನ ಬೇಲೆ ನರಕದೆ. ಕರುಜಿ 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 ಮೂಲಂಡ ಕರುಜಿ ಕರುಜಿ ಕರುಜಿ. ಇನ್ನಲ್ಲಿ ನಮ್ಮ ಲಿನಿತೇರ್ ಬತ್ತೇರು, ನಮ್ಮ ದಾಂಡಿಗೇರು ಕನಕ ಬೆಜ್ಜುನಾರು ಹೋಯಿ. ನಮ್ಮ ಕನಕ ಪೆಜ್ಜಿದೆ ಏನ್ ಬೊಕ್ಕ ದಿಕ್ಕುವೆ.
ತಿರ್ಗುಂದಾನೆ ಜಿಂಜಾವನು ಒಂಜಿ ಗೋಣಿ ಹೊಟ್ಟೆವು.
ಹೊಟ್ಟೆಲೆ ಬತ್ತ ತೋಜುಜ.
ಹೊಟ್ಟೆನೆ ಮಲ್ಲೆ ಜಿಂಜಾವು ಅವು ಇದಲ್ಲ ತಿರ್ತ ಆಲೋಚಿ.
ಎಂಗ್ಲೆಗೋಸ್ಕರನೇ ರಡ್ಡೇ ಗೋಣಿ ಇತ್ತಿನಿ ಕನಕ್. ರಡ್ಡ್ ದಿನಡ್ ದುಂಬು ಅಣ್ಣೆಲ ಕೊನೊತೆರಿಗೆ ಆನಿಲ ಕನಕ್ ಇಜ್ಜಾಂಡಿಗೆ. ಅಂಚಾದ್ ರಡ್ಡ್ ಗೋಣಿ ಆಂಡಲ ತಿಕ್ಕುನತ ಪಂದ್ ಖುಷಿ ಉಂಡು. ಸೊ ಕನಕನ್ ಪೂರ ದಿಂಜಾದ್ ಇತ್ತೆ ಕನಕ್ ದಿಂಜಾವುನ ಸುಲಭ, ನಮ್ಮ ರಿಕ್ಷಾ ಪಾಡುನ ಸುಲಭ, ಬಟ್ ಇಲ್ಲ ಪೋದು ಅವು ಅನ್ಲೋಡ್ ಮಲ್ಪೊಡು, ಅವೇ ಬಾರಿ ಬಂಗ. ಸೊ ದಾದ ಮಲ್ಪುನು, ಪೋಯಿ ದಿಂಜಾದ್ ಇಲ್ಲಗ್ ಪೋದು ಅನ್ಲೋಡ್ ಮಲ್ಪುಗ.
ಮರ ಏರುತ್ತಿದ್ಯಾ? ಇನ್ನು ಅಪ್ಲೋಡ್ ಇನ್ನು ಅಪ್ಲೋಡ್ ಅತ್ತೇನ ಅನ್ಲೋಡ್ ಅಂದ್ ಕನಕ ಬತ್ತನ್ ರಡ್ಡು ಗೋನಿ ಪುಣ್ಯಾಗ ದಾದನ ಇತ್ತನತ ಕನಕ.
ಪಿಂಚಿನ ಮಗ ಮೂಲೆ ದೀಪರ.
ಹ್ಞೂ.
ಹಾಂ ದೇ ಉಲೈ ಏಪ ಬೊಕ್ಕ.
ಬೋಡಣ ಬೋಡಣ ಕೊನೊಪಿ ಉಪ್ಪಡ್ನಟೆ.
ಈ ಜಾಲ್ಡ್ ಬೊರ್ಚಿ, ಜಾಲ್ಡ್ ನರಕ ಕಟ್ಟಣ ಬೊರ್ಚಿರು.
ಬುಕೋಲ್ ಬುಕೋಲ್
ಉಲೈ ಬಾಕಿಲ್ ದೆಪ್ಪು ಬಾಕಿಲಿಗೆ.
ಅವ್ರು ವಾಡ್ದನ ಸೈಡ್.
ಹಾಂ, ಈತೆ ನೆರ್ದು ಲೋಡ್ ಮಲ್ತದ ನೆಕ್ ಪಾಡ್ ನೆಕ್ಲ ಅವ್ಲು ಪಾಡ್ ನೆಕ್ಲ ಒಂಜೆತ್ತವು.
ಕೊನೊಪು ನೀ ಕೊನೊಪುನ ಕೊನೊಪು ನೀ ಕೊನೊಪುನ.
ಗಾನ್ ಬಾಕಿಲ್ ದೆಪ್ಲೆ ಮಗ ಕಮ್ಮಿಯಾ. ಈ ದಾನೆ ಮೇ ಸೈಕಲ್ ಪತ್ತೊಂದು ಬಿದಾಡ್ದೀನಿ. ಬಲ ಬಲ ಚಾ ಬರ್ಕ ಬಲ ಚಾ ಪರ್ತಿದ್ದೀನಿ.
ಇದ್ರೆ ಚಾ ಮಂಡಿ ಖಾಲಿ ಆಗ್ತದೆ.
ಬೊಕ ಇಂಚ. ಹಾಂ, ಚಾ ಬರ್ಚಾ? ಹಾಂ, ನೀರು ಏನ ಬನ್ನಿ.
ದೇವಸ್ಥಾನ ಬೋರಂಡತ.
ಹಾಂ, ಅತಿ ಇರಾಗ ನೀರು ಬೆಚ್ಚ ಬೊರ್ಚಿಂದ.
ದೇವಸ್ಥಾನ ಬೋರಂಡತ.
ಹಾಂ.
ಬೇಗ ಪೋಪಿನತ.
ಹಾಂ, ಇರೇಗ
ಚಳಿ ಅದಾಗ ಚಳಿ ಶುರು ಆಪುಜಿ.
ಅತಿ ಇರೆಗಿತ್ತೆ ನೀರು ಬೆಚ್ಚ ಬೊರ್ಚಿಂದದ.
ನೀ ಬೆಚ್ಚ ಬೊಡ್ಚಿ.
ಕೋಡೆ ಬೊಬ್ಬೆ ಪಾಡ್ಯಾರ ಪೋಪೆ ಅಂದು ಮಾರೆ.
ಕೋಡೆ ಬರ್ರೆ ಅವಳು ಅಪ್ಪ ಬೊಯ್ದಿನ ಉಲ್ತುರ್ದೆ ಪುತ್ತೂರು ಬೊಯ್ದಿನಿ ಏತ್ ಗಂಟೆ ಒರ್ಮರೆಕ್ ಅದಕ್ಕೆ ಚಳಿ ಆಪುಜ ಪೊರ್ತು ವ್ಯತ್ಯಾಸ ಇಜ್ಜಿ.
ಈರ್ ಕೋಡೆ ಅಂದಾತ್ ಮುರಲ್ಲ ಬೊಬ್ಬೆ ಪಾಡ್ದಾರ ಎಲ್ಲರೆಕ್ ಬತ್ತಿ ಬೆನ್ನಾಗ. ಯಾನ್ ಕನಕಿಜ್ಜಾಣಂದು ಗ್ಯಾಸ್ ಇಡು ಬೆಂಜ್ ದೀತೀನಿ ಎಂಕ್ಲ ಗಹನಗ್ಲ ಬೆಂಕು ಚೂರು ಗಹನಗ್ಲ ಅಂಚನೆ ಚೂರು ಮಂಡೆಗೆ ಚೌಲಿ ನೀರು ಪಾಂಡಲ ಸಾಸ ಮಿತ್ತೆ ಪೋಪುಂಡು ಎಂಕ್ಲ ಅಂಚೆನೆ. ಚೂರು ಚೌಲಿ ವಾಡ್ರೆ ಅಪ್ಪಜಿ ಸಾಸ ಮಿತ್ತೆ ಅಜ್ಜ ಎಂಕ್ಲೆಗ್ ಬೆಚ್ಚ ಆವಡೆ ಅದ್ವಾ ಬೆಚ್ಚ ಅಂಡ್ಲ ಆವಡೆ. ಅಂಚ ಯಾನ್ ಮೇರೆಗ್ ಮುರಣಿ ಎರಡು ಮೂಜಿ ದಿನ ಅಂಟು ಬೆಂದೂರು ಇಜ್ಜಾಂಡ್ ಪಂಡ ಕನಕ್ ಇಜ್ಜಾಂಡ್. ಸೊ ಅಂಚ ಯಾನ್ ಚೌಲಿ ಮೀಲೇನ್ ಪಂದಿತ್ತೆ ಮೇರ್ನ ವಾ ಬೊಬ್ಬೆ ನಿಕುಲು ಬೆಚ್ಚ ಇಬ್ಬಾರು ಎಂಕೊಂಜಿ ಗ್ಯಾಸ್ ಅಂಡ್ಲ ದಿಯಾನ ಅಂಚ ಇಂಚ ಅಂದೆ. ಇನ್ನಿತ್ತ ಬೇತನೆ ಪ್ಲೇಟ್ ಚೇಂಜ್ ಮಲ್ಪುನು. ಅರೆಗ್ ಯಾನ್ ಪಂಡೆ ಇನಿ ಡೀಸೆಲ್ ಇಜ್ಜ ತೀರೆ ಸೂಬತ್ತಲೆ ಬಂದು ಐಕಿತ್ತೆ ಒಂದು ಅದಾಗ ಅದ ಅದೇ ಅಲ್ಲನಾ? ಹಾಂ
ಪೂರ
ಹಾಂ ಹಾಂ
ಅಗಲ್ನಗಲ್ನ ಬೇಲೆ ಊಟ ಮಾತ್ರ.
ಐಕ್ಲ ನೇಕ್ಲ ಸಂಬಂಧನೇ ಜೀರ್ ಪಾತೇರ್ನ ನೇಕ್ಲ ಐಕ್ಲ ದಾದ.
ಅಂದ ಇತ್ತೆ ಕನಕ ಬತ್ತು ಪೂರ್ಣತ ಐಕ್ ತೀನೆ ಈನ ಪನ್ಪಿನಿ ಬೆಚ್ಚಾಲ್ ಬೋಡತ್ತ ಬೆಚ್ಚಾಲ್ ಬೋಡತ್ತ ಐಕ್ ಪಂಗ ಮಾಡೋಡತ್ತ.
ಹಾಂ ಆವ್ ಸಾರಿ ತಪ್ಪೆನ್ನನೆ ಮಲಬೆ. ಓಕೆ, ಕನಕ ಅಲ್ಲೋಡು ಪೂರ ಮಲ್ತದಾಂಡ್. ನಾನೈತೆ ಚಾದಿಯೋಡು ಚಾದಿ ಇದು ರಪ್ಪ ರಪ್ಪ ಮೀದು ಬಿದಡೋಡು. ಮುಂಕೂರ್ದ ಇನಿ ಲಾಸ್ಟ್ ಜಾತ್ರೆ. ಸೊ ಪೋಡುಂದು ಭಾರಿ ಆಸೆ ಉಂಡು. ಯಾನ್ ಮುರಣಿ ಪಂತೆ ಇನಿ ಎಂಗ್ಲೆ ಮಧ್ಯಾಹ್ನ ಒಣಸು ಬೋರೆತ್ತನೆ. ಬಟ್ ಯಾನ್ ಹೇಮ ಕಡೆ ಇಂಕ್ ಬ್ಯಾಂಕ್ಗೆ ಯಾನ್ ಕಾಡೆ ಪೋಪಿನಿ ಯಾನ್ ಬರ್ಪುಜಿ ಪಂಡೆ. ಸೊ ಮಧ್ಯಾಹ್ನದೊಕ್ಕ ಪೋಪಿನಿಂದ ಇತ್ತದುಂಡ ಬ್ಯಾಂಕ್ಗೆ ಯಾನ್ ಕಾಡೆನೆ ಪೋದು ಬೈದುವೆ ಮಧ್ಯಾಹ್ನ ಒಣಸಿಗೆ. ಸೊ ಅಂಚದು ಇತ್ತೆ ಪಿದಡೋಡು. ಅಂಚದ ಬೆಂದ್ರು ಪೂರ ಸಿವ್ ಪಾಡಿಯೆ ಐದೊಕ್ಕ ಪೂರ ಲೋಡ್ ಮಲ್ತೆ ಯಾನ್. ಯಾನತ್ತ ಮೇರ್ಲೆತ್ತೇರು ಒಟ್ಟಿಗೆ ಸೇರ್ದು ಕನಕನು ಹುಲೈ ಪಾಡಿಯ. ಓಕೆ, ಸುರುಕ್ ನಮ್ಮ ಚಾದೀಕ.
ಮಸ್ತ್ ಜನ ಕೋಡೆ ಇರ್ನ ಡ್ಯಾನ್ಸ್ ವೀಡಿಯೋಡ ಪಾಡ್ಲೆ ಪಾಡ್ಲೆ ಬಂತೇರು. ಯಾನ್ ಯೂಟ್ಯೂಬ್ಗೆ ಅಪ್ಲೋಡ್ ಮಲ್ಪನಾಗ ಅವು ಬ್ಲಾಕ್ ಅಂದ್ ಬರ್ತಂಡು. ಅಪ್ಲೋಡ್ ಮಲ್ತಿತ್ತೆ ಶಾರ್ಟ್ ವೀಡಿಯೋಗು ಎರಡು ನಿಮಿಷದ ವೀಡಿಯೋ, ಅವು ಬ್ಲಾಕ್ ಅಂದ್ ಬರ್ತಂಡು. ಸೊ ಅವೇನು ಡಿಲೀಟ್ ಮಲ್ತದೆ ನಾನು ಇನ್ಸ್ಟಾಗ್ರಾಮ್ ಅಪ್ಲೋಡ್ ಮಲ್ದೆ. ಏರ್ಲ ತೂಜರ್ನ ಪ್ಲೀಸ್ ಇನ್ಸ್ಟಾಗ್ರಾಮ್ ಪೋ ಪೋದು ತೂಲೆ, ಚೆಕ್ ಮಲ್ಪಲೆ. ಅವ್ಲು ಯಾನ್ ಡ್ಯಾನ್ಸ್ ಎರಡು ನಿಮಿಷದ ವೀಡಿಯೋ ಪಾಡ್ದೆ. ಅಶ್ವಿನಿ ರಾಜೇಶ್ ಪಂದ್ ಎನ್ನ ಇನ್ಸ್ಟಾದ ಪುದರ್. ಸೊ ಪ್ಲೀಸ್ ಮಾತೆರ್ಲ ತೂದು ಸಪೋರ್ಟ್ ಮಲ್ಪಲೆ. ಕೋಡೆನೆ ಪಾಡ್ದೆ ಯಾನ್ ವೀಡಿಯೋ. ಸೊ ಸುಮಾರು ಜನ ತೂದು ಲೈಕ್ ಮಲ್ದೇರು. ಅಂಚಾದ್ ಏರ್ಲ ಎನ್ನ ಸಬ್ಸ್ಕ್ರೈಬರ್ ಯೂಟ್ಯೂಬ್ ಇತ್ತನ ಐಕೆ ಯಾನ್ ಪನ್ನಿ ಎಂಕ್ ಯೂಟ್ಯೂಬ್ ಪಾಡ್ನ ಅವು ಬ್ಲಾಕ್ ಅಂದ್ ಬರ್ತೇನೆ. ಸೊ ಅಂಚಾದ್ ಯಾನ್ ಇನ್ಸ್ಟಾಗ್ರಾಮ್ ಅಪ್ಲೋಡ್ ಮಲ್ತೆ. ಓಕೆ ಗೈಸ್, ಯಾನ್ ಪಿದಾಡಿಯೆ. ಯಾನ್ ಈ ಸೀರೆ ತುತ್ತದೆ. ಹಾಂ ಆತನ ಬೊಕದಾನೆ ಮರ್ತು ಪೋಯಿನಿ. ಮಿಕ್ಸಿ ರೆಡಿ ಆತನಿಗೆ ಕಂಡ್ರೆ ಮರ್ತುಕೊಂಡಿಗೆ ಎನ್ನ ಯಜಮಾನ್ರು ಬಿದಾಡ್ದೇರು.
ಯಾನ್
ಹಾಂ ಎಂಕ್ಲಗ ಹಲ್ಲ ಬಿದಾಡ್ದೆ.
ಚೆಂಡು ಬಿದಾಡ್ದು ಚೆಂಡು.
ಯಾನ್ ಮುಜಿ ಮುಜಿ ಸೀರೆ ದೇತದ್ದು. ಹೇಯ್ ಅಲ್ಪ ದಕದೆ ಪೆಟ್ಟಡ್ ಮುಜಿ ಮುಜಿ ಸೀರೆ ತುತ್ತೆ. ಬ್ಯಾಕ್ ಬದ ನೋಡ, ಮುಜಿ ಮುಜಿ ಸೀರೆ ತುತ್ತೆ. ಅಬ್ಬು ಅಬ್ಬಿ ಅಬ್ಬು ಗಾಡ್ರೇಜ್ದ ಬಕ್ಲಿ ಪಡ್ಲೆ ಮಗ. ಮೂಜಿ ಸೀರೆ ಎಲ್ಲ ಬೆಡ್ಡೆ ಉಂಟು, ರಡ್ಡು ಸೀರೆ. ಸೊ ಫೈನಲ್ ಅದೊಂದು ತುತ್ತೆ ನೆಕ್ಕೊಂದು ಸೀರೆ ಬ್ಲೌಸ್ಗೆ ಮ್ಯಾಚ್ ಆಪುಂಡು ಪಂದ್. ಅಪ್ಪ ಬ್ಯಾಕ್ ಕೊರ್ದಿ.
ನಂಬರ್
ಓಕೆ, ಏ ಜಾಗದಡೆ ಬಾರಂಡ ಸುರು ಕಡೆ ಪೋದು ನೀರು ಮೈ ಪೊಡಿಗೆ ಜಾಗದಡೆ. ಕಾಂಡೆ ಮಧ್ಯಾಹ್ನ ಮೈತಿಜ ಕಾಂಡೆ ಮೈತು ದಿನಗೆ ಇತ್ತು ಗಂಟೆ ತಾನೆ ಏನ್ ಮಾಡ್ಟಿಗೆ ಎಂಗುಲ್ ಜಾಗ ನೀರು ಮೈಪೇರು ಪೋಪಿನ ರಾತ್ರಿ ತಕಮೆ
ಚಟ್ಟಿ ಯಾಂಗರ್ ಯಾಂಗರ್.
ನೇ ನಡೆ ಒರೆಸು ಒರೆಸ್ಲಿ ಸುಲಿದ್ದಿ. ಓಕೆ ಪಿದಾಡ್ಗ.
ಓಕೆ, ದೇವಸ್ಥಾನ ಪೋಡ್ದುಂಬು ಪಂಚಾಂಗಾಗ ನೀರು ಪಾಡ್ದು ಪೋಯಿ ಪಂಡೇರು. ಅಂಚಾದ್ ಸೀದಾ ಪಂಚಾಂಗದಡೆ ಬತ್ತ. ರಿಕ್ಷಾದ ಲೈಟ್ ಚಾಲು ಮಲ್ತುದು ಪಂಚಾಂಗಾಗ husband ನೀರು ಪಾಡೊಂದುಲ್ಲೆರ್. ಅಲ್ಪರ್ದ್ ಸೀದಾ ನಮ್ಮ ದೇವಸ್ಥಾನ ಪೋಯ. ದೇವಸ್ಥಾನಗ್ ಅತ್ತಿಗೆನಕುಲು ಬೊಕ್ಕ ಚಿಕ್ಕಮ್ಮನಕುಲು ಪೂರ ಬೈದೆರ್. ಅಣ್ಣನ ರಿಕ್ಷಾಡ್ ಬತ್ತಿನಕುಲು, ಎಂಕುಲು ಎಂಕಲ್ನ ರಿಕ್ಷಾಡ್ ಪೋಯ. ಸುಮಾರು ರಶ್ ಉಂಡುಂದು ಗೊತ್ತಾಂಡ್. ಅಂಚಾದ್ ಎಂಕುಲು ದೇವಸ್ಥಾನದ ಪಿರವೇ ಏತೋ ಪಿರವೇ ಎಂಕುಲು ಗಾಡಿ ಉಂತಾಯ. ದಾಯೆ ಪಂಡ ನಡ್ತೊಂದು ಪೋಂಡಲ ಆವು, ಬಟ್ ಈ ಗಾಡಿ ದೆಪ್ಪುನ ಬೇಲೆ ಅತ್ತ್. ಪಂಡ ಜನಕುಲು ಒಂಜಿ ಗಾಡಿ ಉಂತಾಂಡ ಐತ ಎದುರು ಪಿರವೇ ಬತ್ತುದು ಗಾಡಿ ಉಂತಾವೆರ್. ಸೊ ದೆಪ್ಪೆರೆ ಅಕ್ಲೆನ್ ಆ ರಶ್ ಡ್ ಓಲು ನಾಡುನು ದೆಪ್ಪೆರೆ ಪಂಡ್ರೆ. ಸೊ ಆಯಿನಾತ್ ಪಿರವೇ ಉಂತಾದ್ ಎಂಕುಲು ಅಲ್ಪರ್ದ್ ನಡ್ತೊಂದು ಪೋಯ. ಸುಮಾರು ರಶ್ ಇತ್ತುಂಡು, ಸುಮಾರು ಪಂಡ ಸುಮಾರು ರಶ್ ಇತ್ತುಂಡು. ಬಟ್ ಆ ರಶ್ ಡ್ಲ ದಾದಂದ್ ಗೊತ್ತುಜ್ಜಿ ಎಂಕ್, ದೇವೆರ ದರ್ಶನ ಒಂಜಿ ಬಾರಿ ಪೊರ್ಲುಡಾಂಡ್. ಮುಲ್ಪ ತೂಲೆ ದೇವೆರ್ನ ತೇರ್. ಎಂಕ್ ತೇರ್ದ ಉಲಯಿ ಪೋಡುಂದು ಬಾರಿ ಆಸೆ ಇತ್ತುಂಡು. ಬಟ್ ರಶ್ ಡ್ ಅಲ್ಪ ಪೋವರೆ ಆಯಿಜಿ. ಬಟ್ ನಮ ದೇವಸ್ಥಾನದ ಉಲಯಿ ಅಂತುಂಡತೆ ಬಾರಿ ಲಾಯ್ಕಡ್ ಪೋದು ಬತ್ತೆ ಯಾನ್. ದೇವೆರ್ನ ಮಹಿಮೆಂದೇ ಪನೊಲಿ. ಎಂಕ್ ಮಸ್ತ್ ಖುಷಿ ಆಯಿನಿ ಎಂಕ್ ಮಾತೆರೆಗ್ಲ ಪೋಯಿನಕ್ಲೆಗ್ ಮಲ್ಲಿಗೆ ಕೊರೊಂತೆರ್, ಅವು ಒಂಜಿ ಬಾರಿ ಖುಷಿ ಆಂಡ್. ರಡ್ಡ್ ರಡ್ಡ್ ಸಲ ಪೋದು ಗೆತೊಂಡೆ. ದಾಯೆ ಪಂಡ ಎಂಕ್ ಮಲ್ಲಿಗೆ ಪಂಡ ಮಸ್ತ್ ಇಷ್ಟ. ಸೊ ಅಂಚಾದ್ ಓಕೆ ತುಲೆ ಬಾರಿ ಶೋಕೊಂಜಿ ದೇವಸ್ಥಾನದ ಡೆಕೋರೇಷನ್ ಪೂರ ಬಾರಿ ಲಾಯ್ಕಡ್ ಮಲ್ದೆರ್. ಅಮ್ಮನ ದರ್ಶನ ಎಂಚಾಂಡ್ ಪಂಡ ಆತ್ ರಶ್ ಇತ್ತುಂಡಲ ರಶ್ಶೇ ಗೊತ್ತಾಯಿಜಿ. ಎಂಚ ಪೋದು ಉಲಾಯಿ ಎಂಚ ಕೈ ಮುಗಿದು ಎಂಚ ಪಿದಯಿ ಬತ್ತಂದಿಜ್ಜಿ. ಓಕೆ ನಾನು ಒಣಸು ಪೋಪಿನಿ. ಎನ್ನ ಹಸ್ಬೆಂಡ್ ಎದುರು ಪೋತೆರ್, ಪಿರವುಲ ತೂತಿಜೆರ್ ಮೊಕುಲು ಬೈದೇರ ಇಜ್ಜಂದ್ ಸೀದಾ ಪೋಂಡ ಪೋಪಿನಿ.
ಊರೆಜ್ಜ ಪಿರವುಡು ಏರುಲ್ಲೇರುಂದು ಸೀದಾ ಪೋಪಿನೇನಾ ಅಂದಮ್ಮೆ ಇಲ್ಲ ಬುಡ್ದು ಪೋಪಿನ ಅಮ್ಮನ ಹೊಯ್.
ಅಮ್ಮನ ದರ್ಶನ ಮಾತ್ರ ಅತ್ತು ಒಣಸ್ ತಲ್ಪಲ ಅಂಚೆನೆ ಎಂಕ್ಲೆಗ್ ರಶ್ಶೇ ಗೊತ್ತಾಯ್ಜಿ. ಈತ್ ರಶ್ ತೋಜೊಂದುಂಡು ಬಟ್ ಒಣಸಲ ಎಂಕುಲು ಆರಾಮ್ಸೆಡ್ ಕುಲೊಂದು ಮಲ್ತ. ಸೊ ಖುಷಿ ಆಂಡ್ ಒಂಜಿ ದೇವಸ್ಥಾನಗ್ ಪೋದು ಅಮ್ಮನ ದರ್ಶನ ಎಡ್ಡೆ ರೀತಿಡ್ ಆಂಡ್. ಅಂಚನೆ ಸಂತೆ ಮಾತ ಸಿರ್ಕುದು ಸೀದಾ ಇಲ್ಲ ಬತ್ತ.